ಎಲ್ಲರಿಗೂ Veeru Kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ಮೂರನೇ ಸೆಮಿಸ್ಟರ್ BBA ವಿದ್ಯಾರ್ಥಿಗಳಿಗಾಗಿ kumara vyaasa ಬರೆದಿರ್ತಕ್ಕಂತಹ ಒಂದು ಕಾವ್ಯ ಭಾಗದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀವಿ. ಆ ಕಾವ್ಯ ಭಾಗ ಯಾವುದು ಅಂತ ಅಂದ್ರೆ ಪಾರ್ಥ ಕೃತಾರ್ಥನೆಂದನು ಕೌರವ ಅನ್ನುವಂತಹ ಒಂದು ಕಾವ್ಯ ಭಾಗದ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಕಾವ್ಯ ಭಾಗಕ್ಕೆ ಮುಂಚಿತವಾಗಿ ನಾವು ಕಾವ್ಯ ಭಾಗದ ಆಶಯವನ್ನ ಇಲ್ಲಿ ನೆನಪಿಟ್ಕೊಳ್ಳೋಣ. ನೋಡಿ, ಇಲ್ಲಿ ಆಶಯ ಏನ್ ಹೇಳ್ತಾ ಇದೆಯಪ್ಪ ಅಂತಂದ್ರೆ, ಸಮುದ್ರದ ಸುಳಿಯೊಳಗೆ ಸಂಚರಿಸಬಹುದು. ನೋಡಿ, ಸಮುದ್ರದ ಮಧ್ಯದಲ್ಲಿರ್ತಕ್ಕಂತಹ ಅಥವಾ ಸಮುದ್ರದಲ್ಲಿ ಹೇಳ್ತಕ್ಕಂತಹ ಸುಳಿ ಒಳಗಡೆ ಸಂಚರಿಸಬಹುದು, ಯಮನ ಕೊರಳ ಮೇಲೆ ನರ್ತಿಸಬಹುದು, ಮೃತ್ಯುವಿನ ತಲೆ ಕೂದಲಲ್ಲಿ ಸಿಲಿ ಎಲ್ಲ ಒಂದ್ ಕಡೆ ಸಂಚರಿಸಬಹುದು ಅಥವಾ ಚಲಿಸಬಹುದು, ಆದಿಶೇಷನ ಎಡೆಯ ಮೇಲೆ ಕುಣಿಯಬಹುದು. ಆದರೆ ದ್ರೋಣಾಚಾರ್ಯರು ರಚಿಸಿರ್ತಕ್ಕಂತಹ ಪದ್ಮವ್ಯೂಹ ಅಥವಾ ಚಕ್ರವ್ಯೂಹವನ್ನ ಭೇದಿಸ್ತಕ್ಕಂಥದ್ದು, ಹೊಕ್ಕಿ ಆ ಚಕ್ರವ್ಯೂಹವನ್ನ ಹೊಕ್ಕಿ ಬದುಕಿ ಬರುವುದು ಕಷ್ಟ ಅನ್ನುವಂಥದ್ದನ್ನ kumara vyaasa ಇಲ್ಲಿ ಹೇಳ್ತಾ ಇದ್ದಾನೆ. ಯಾಕೆಂದ್ರೆ ಅಭಿಮನ್ಯು ದ್ರೋಣಾಚಾರ್ಯರು ರಚಿಸಿರ್ತಕ್ಕಂತಹ ಪದ್ಮವ್ಯೂಹ ಒಳಗೆ ಯುದ್ಧಕ್ಕೆ ಪ್ರವೇಶಿಸಿದ ಸಂದರ್ಭದಲ್ಲಿ ನೋಡಿ ಅವ್ರು ಏನ್ ಹೇಳ್ತಾ ಇದ್ದಾರೆ, ಸಮುದ್ರದ ಒಳಗಡೆ ಇರ್ತಕ್ಕಂಥ ಸುಳಿಯಿಂದ ಹೊರಗಡೆ ಬರ್ಬೋದು, ಯಮನ ಕೊರಳಿನ ಮೇಲೆ ನರ್ತಿಸ್ಕೊಂಡ್ ಬರ್ಬೋದು, ಆದರೆ ಹಾಗೇನೆ ಆದಿಶೇಷನ ಎಡೆಯ ಮೇಲೆ ಕುಣಿಯಬಹುದು, ಆದರೆ ದ್ರೋಣಾಚಾರ್ಯರು ರಚಿಸಿರ್ತಕ್ಕಂತಹ ಪದ್ಮವ್ಯೂಹವನ್ನ ಹೊಕ್ಕಿ ಹೊರಬರ್ತಕ್ಕಂಥದ್ದು ಅಷ್ಟು ಸುಲಭವಲ್ಲ, ಅದು ಕಷ್ಟ ಸಾಧ್ಯದ ಕೆಲಸ ಅಂತಕ್ಕಂಥದ್ದನ್ನ ಇಲ್ಲಿ kumara vyaasa ಅದ್ಭುತವಾಗಿ ಹೇಳ್ತಾ ಇದ್ದಾನೆ. ನೋಡಿ, ಈ ಎಲ್ಲ ಒಂದ್ ಕಡೆ ಈ ಚಕ್ರವ್ಯೂಹವನ್ನ ಅಥವಾ ಪದ್ಮವ್ಯೂಹವನ್ನ ಭೇದಿಸ್ತಕ್ಕಂಥದ್ದು, ಅದರ ವಿಚಾರ ಗೊತ್ತಿರ್ತಕ್ಕಂಥದ್ದು ಇಬ್ಬರಿಗೆ, ಅದು ಶ್ರೀಕೃಷ್ಣ ಪರಮಾತ್ಮನಿಗೆ ಹಾಗೂ ಅರ್ಜುನರಿಗಷ್ಟೇ ಇದು ಗೊತ್ತಿತ್ತು. ಆದರೆ ಈಗ ಅಭಿಮನ್ಯು ಆ ಒಂದು ಪದ್ಮವ್ಯೂಹವನ್ನ ಹೇಗೆ ಪ್ರವೇಶಿಸ್ತಾನೆ, ಅವನ ವೇಗ ಹೇಗಿತ್ತು, ಅವನ ಪರಾಕ್ರಮ ಹೇಗಿತ್ತು, ಅವನ ಪರಾಕ್ರಮವನ್ನ ನೋಡಿದಂತಹ ದೇವತೆಗಳು ಏನಂತ ಹೇಳ್ತಾರೆ, ಹಾಗೇನೆ ಅವನ ಪರಾಕ್ರಮ ಶಕ್ತಿ ಸಾಮರ್ಥ್ಯಕ್ಕೆ ದುರ್ಯೋಧನ ಯಾವ ರೀತಿ ಅವನನ್ನ ಕೊಂಡಾಡ್ತಾನೆ, ಹೊಗಳುತ್ತಾನೆ ಅಂತಕ್ಕಂಥದ್ದನ್ನ ಈ ತರಗತಿಯಲ್ಲಿ ನೋಡೋಣ.
ನಾನು ಒಂದೊಂದೇ ಪದ್ಯಗಳನ್ನ ಹೇಳ್ತಾ ನಾನೇನ್ ಮಾಡ್ತೀನಿ, ನಿಮ್ಗೆ ಈ ಪದ್ಯದ ಇಲ್ಲಿ ಸಾರಾಂಶವನ್ನ ತಿಳಿಸ್ತಾ ಹೋಗ್ತೀನಿ. ಹಾಗೇನೆ ನೋಡಿ, 10 ಅಂಕದ ಪ್ರಶ್ನೆಗಳು ಬರ್ಬೋದು. ನೋಡಿ, ಒಟ್ಟಾರೆಯಾಗಿ ನಾನು ಹೇಳ್ತೀನಿ kumara vyaasana ಬಗ್ಗೆ ಇಲ್ಲಿ ಇನ್ನೊಂದು 3ನೇ ಸೆಮಿಸ್ಟರ್ ವಿದ್ಯಾರ್ಥಿಗಳು, BBA ವಿದ್ಯಾರ್ಥಿಗಳು ತಿಳ್ಕೊಂಡಿರ್ಬೇಕು. ನಿಮ್ಗೆ ಭಾವಾರ್ಥ ಕೇಳ್ತಾರೆ. ನೋಡಿ, ಭಾವಾರ್ಥ 6 ಅಂಕಗಳಿಗಿರ್ತದೆ. ಇರೋದು 4 ಪದ್ಯ, 4 ಪದ್ಯದಲ್ಲೇ ಭಾವಾರ್ಥ ಕೇಳ್ತಾರೆ. ಅದರೊಳಗೂ ಕೂಡ ಈ ಒಂದು ಪದ್ಯ ಭಾಗ ಇದೆಯಲ್ಲ, ತುಂಬಾ ಬಹುಮುಖ್ಯವಾಗಿರ್ತಕ್ಕಂಥದ್ದು. ಇಲ್ಲಿ 6 ಅಂಕದ ಪ್ರಶ್ನೆ, 6 ಅಂಕಕ್ಕೆ ಭಾವಾರ್ಥ ಕೇಳ್ತಾರೆ, 2 ಅಂಕಕ್ಕೆ kumara vyaasana ಬಗ್ಗೆ ಕೇಳ್ತಾರೆ, 6 2 8 ಆಯ್ತು. ಹಾಗೇನೆ 10 ವಾಕ್ಯ ಇಲ್ಲಿ 10 ಅಂಕಗಳಿಗೆ ಇದರಿಂದ ಪ್ರಶ್ನೆ ಬರ್ತದೆ. ಹಾಗಾಗಿ ಒಟ್ಟಾರೆಯಾಗಿ ಇವತ್ತಿನ ತರಗತಿ ನಿಮಗೆ 18 ಅಂಕಗಳಿಗೆ ಉಪಯುಕ್ತವಾಗ್ತಕ್ಕಂಥದ್ದು. ಹಾಗೇನೆ ಅದಕ್ಕಿಂತ ಮುಂಚೆ ನೋಡಿ, ಯಾರು ನಮಗೆ ಉಪಕಾರವನ್ನ ಮಾಡ್ತಾರೋ ಅವರಿಗೆ ಪ್ರತ್ಯುಪಕಾರವನ್ನ ಮಾಡ್ಲೇಬೇಕು ಅಂತಕ್ಕಂಥದ್ದು ಒಂದು ಮಾನವೀಯತೆಯ ದೃಷ್ಟಿ. ಹಾಗಾಗಿ ಇನ್ನೂ ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗ ಮುಂದುವರೆದಂತೆ ಹೇಗೆ ಸರ್ ಭಾವಾರ್ಥ ಕೇಳಿದ್ರೆ ಹೇಗ್ ಬರೀಬೇಕು, ಮೊದಲನೇ ಸಾಲು ಯಾವ ರೀತಿ ಪ್ರಾರಂಭ ಮಾಡ್ಬೇಕು ಅದ್ರ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ. ಹಾಗೇನೆ 10 ಅಂಕದ ಪ್ರಶ್ನೆಗಳು ಕೇಳಿದ್ರೆ ಹೇಗೆ ಮೊದಲನೇ ಸಾಲನ್ನ ನೀವು ಪ್ರಾರಂಭ ಮಾಡ್ಬೇಕು ಅನ್ನೋದನ್ನು ಕೂಡ ನಾನು ಇಲ್ಲಿ ಹೇಳ್ತಾ ಹೋಗ್ತೀನಿ. ನೋಡಿ, ಈಗ ಭಾವಾರ್ಥ ಪ್ರಾರಂಭ ಮಾಡ್ತಾ ಇದ್ದೀರಾ, ಹೇಗ್ ಬರೀಬೇಕು ಅಂದ್ರೆ ನೋಡಿ, ಈ ಪದ್ಯ ಭಾಗವನ್ನು kumara vyaasa ಬರೆದಿರುವ ಆಯ್ದ ಇಲ್ಲಿ kumara vyaasa ಬರೆದಿರ್ತಕ್ಕಂಥ ಈ ಪದ್ಯ ಭಾಗವನ್ನ kumara vyaasa ಬರೆದಿರುವ ಕರ್ನಾಟಕ ಭಾರತ ಕಥಾಮಂಜರಿ ಕೃತಿಯ ಆಯ್ದ ಭಾಗವಾದ ದ್ರೋಣ ಪರ್ವದಿಂದ ಆರಿಸಲಾದ ಇಲ್ಲಿ ಪಾರ್ಥ ಕೃತಾರ್ಥನೆಂದನು ಕೌರವ ಎಂಬ ಪದ್ಯದಿಂದ ಆರಿಸಲಾಗಿದೆ ಅಂತ. ಇದಿಷ್ಟನ್ನ ನೀವು ಭಾವಾರ್ಥ ಬರೆದಂತ ಸಂದರ್ಭದಲ್ಲಿ ಬರೆದ್ರೆ ನಿಮಗೆ 1 ಅಂಕ ಅಥವಾ 2 ಅಂಕಗಳು ಸಿಗುವ ಸಾಧ್ಯತೆಗಳಿರ್ತವೆ. ಆ ನಂತರ ನಾನು ಯಾವ ಸಾರಾಂಶವನ್ನ ಹೇಳ್ತೀನಿ ಅದನ್ನ ನೀವು ಬರ್ಕೊಂಡ್ ಬಂದ್ರೆ ಸಾಕು. ಹಾಗಾಗಿ ಈಗ ನೋಡಿ, ಮೊದಲನೇ ಪದ್ಯ ಇಲ್ಲಿ ಸುಮಾರು ಒಂದು 4-5 ಪದ್ಯಗಳಿವೆ. ಇಲ್ಲಿ ಒಂದೊಂದೇ ಪದ್ಯ 2 ಸಾಲನ್ನ ಓದಿ ಅದರ ಭಾವಾರ್ಥವನ್ನ ನಿಮ್ಗೆ ಹೇಳ್ತೀನಿ. ನೋಡಿ, ಹರಿಯ ಚಕ್ರ ರಥ ಚಕ್ರದೋಳ್ ಸಂಗರದೊಳಗೆ ಸೈವರಿದು ಇಲ್ಲಿ ಸೆದೆದನು ಸಕಲ ಸೈನಿಕರನು ಅಂತಕ್ಕಂಥದ್ದು, ಅಥವಾ ಸಕಲ ಸೈನಿಕರ ಅಂತಕ್ಕಂಥ ಒಂದು ಪದ್ಯ ಇದೆ. ಅದು ಮೊದಲನೇ ಪದ್ಯ. ನಿಮ್ಮ ಹತ್ರ ಪಠ್ಯ ಪುಸ್ತಕ ಇದ್ರೆ ಗೊತ್ತಾಗುತ್ತೆ. ಹಾಗಾದ್ರೆ ಹೇಗೆ ಇದರ ಒಂದು ತಾತ್ಪರ್ಯ ಏನು, ಈ ಒಂದು ಸಾಲಿನ ಈ ಒಂದು ಪದ್ಯದ ತಾತ್ಪರ್ಯ ಏನಪ್ಪಾ ಅಂದ್ರೆ, ಈ ಪದ್ಯದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಅಭಿಮನ್ಯು ದ್ರೋಣಾಚಾರ್ಯರು ರಚಿಸಿರ್ತಕ್ಕಂತಹ ಪದ್ಮವ್ಯೂಹವನ್ನ ಅಥವಾ ಚಕ್ರವ್ಯೂಹವನ್ನ ಭೇದಿಸಿ ಆ ಭೇದಿಸ್ತಾ ಇರ್ತಕ್ಕಂಥ ವೇಗ ಇದೆಯಲ್ಲ, ಆ ವೇಗ ಹೇಗೆ ಗಾಳಿಗಿಂತಲೂ ವೇಗವಾಗಿರ್ತಕ್ಕಂತಹ ರೀತಿಯಲ್ಲಿ ಅವನು ಶತ್ರುಗಳನ್ನ ಸಂಹಾರ ಮಾಡ್ತಾ ಇದ್ದಾನೆ. ಯಾವ ರೀತಿ ಸಂಹಾರ ಮಾಡ್ತಾ ಇದ್ದಾನೆ? ಪದ್ಮವ್ಯೂಹದೊಳಗೆ ಪದ್ಮವ್ಯೂಹವನ್ನ ಭೇದಿಸಿ ಅಭಿಮನ್ಯು ಅನ್ನೋದನ್ನ ನಾವು ಇಲ್ಲಿ ನೋಡೋದಾದ್ರೆ, ಇಲ್ಲಿ ಹರಿ ಸುದರ್ಶನ ಚಕ್ರವು ಅಭಿಮನ್ಯುವಿನ ಇಲ್ಲಿ ಇಲ್ಲ ಒಂದ್ ಕಡೆ ನಮ್ಮ ಅಭಿಮನ್ಯುವಿನ ರಥದ ಚಕ್ರಗಳಲ್ಲಿ ಮತ್ತು ಇಲ್ಲಿ ರಥದ ಕುದುರೆಗಳ ಗೊರಸುಗಳಲ್ಲಿ ಒಯ್ಲಿ ಪ್ರಳಯ ಕಾಲದ ಇಲ್ಲಿ ಪವನ ರಭಸದಂತೆ ಗಾಳಿಯಂತೆ ರಭಸವಾಗಿ ಅವನು ಬಾಣ ಪ್ರಯೋಗವನ್ನ ಮಾಡ್ತಾ ಇದ್ದಾನೆ. ಯಾರು? ಅಭಿಮನ್ಯು. ಹಾಗೇನೆ ಅಭಿಮನ್ಯುವಿನ ಬಾಣಗಳು ಗಾಳಿಯಲ್ಲಿ, ಹಾಗೇನೆ ಹರನ ಅಂದ್ರೆ ಶಿವನ ಹಣೆಗಣ್ಣಿನ ಕಿಡಿ ಅಭಿಮನ್ಯುವಿನ ಬಾಣಗಳಿಂದ ಹೊರಟಂತೆ. ಅಭಿಮನ್ಯು ಬಾಣವನ್ನ ಯಾವ ರೀತಿ ಪ್ರಯೋಗ ಮಾಡ್ತಾ ಇದ್ದಾನಪ್ಪ ಅಂದ್ರೆ, ಶಿವನ ಮೂರನೇ ಕಣ್ಣನ್ನ ತೆಗೆದಂತಹ ಸಂದರ್ಭದಲ್ಲಿ ಹೇಗೆ ಆ ಒಂದು ಜ್ವಾಲೆ ಇರುತ್ತೋ ಅಷ್ಟರ ಮಟ್ಟಿಗೆ ಅವನು ಬಾಣದ ಪ್ರಯೋಗವನ್ನ ಮಾಡ್ತಾ ಇದ್ದಾನೆ. ಆ ಬಾಣಗಳು ಆ ರೀತಿ ಹೊರಡ್ತಾ ಇದ್ದಾವೆ ಅಂತಕ್ಕಂಥದ್ದು. ಹೀಗೆ ಅಭಿಮನ್ಯು ಕುಮಾರನು ಪದ್ಮವ್ಯೂಹವನ್ನ ಹೊಕ್ಕು ಸಕಲ ಸೈನಿಕರನ್ನ ಸಂಹರಿಸಿದನು ಅನ್ನುವುದನ್ನ kumara vyaasa ಹೇಳ್ತಾ ಇದ್ದಾನೆ. ಆನಂತರದಲ್ಲಿ ಎರಡನೇ ಪದ್ಯದಲ್ಲಿ ಏನ್ ಹೇಳ್ತಾ ಇದ್ದಾನೆ, ಯಾವ ರೀತಿ ಇನ್ನೂ ಯಾವ ರೀತಿ ಅವನು ಒಂದು ಉತ್ಪ್ರೇಕ್ಷೆಯನ್ನ ಇಲ್ಲಿ ಹೇಳ್ತಾ ಇದ್ದಾನೆ. ಅಭಿಮನ್ಯು ಕುಮಾರನ ಬಗ್ಗೆ ಒಂದು ಪರಾಕ್ರಮವನ್ನ ನಾವಿಲ್ಲಿ ಗಮನಿಸಬಹುದು. ಹೇಗಪ್ಪ ಅಂದ್ರೆ, ಕದಳಿಯೋಳ್ ಮದದಾನೆ ಹೊಕ್ಕಂ ಅಂದದಲ್ಲಿ ಹೆಚ್ಚಿದ ಚಾತುರಂಗ ಇಲ್ಲಿ ಚತುರಂಗದ ಅಂತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ತಾ ಇದೀವಿ. ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ, ಅಭಿಮನ್ಯು ಕುಮಾರನು ಬಾಳೆಯ ತೋಟಕ್ಕೆ ಮದಿಸಿದ ಆನೆ ಅಥವಾ ಮದದಾನೆ ಒಕ್ಕಂತೆ ಚತುರಂಗ ಸೈನ್ಯದ ನಡುವೆ ಅಭಿಮನ್ಯು ಹೊಕ್ಕು ಸೈನಿಕರನ್ನ ಸಂಹಾರ ಮಾಡಿದನು. ನೋಡಿ, ಬಾಳೆಯ ತೋಟಕ್ಕೆ ಮದಿಸಿದ ಆನೆ ನುಗ್ಗಿದಂತೆ ಪದ್ಮವ್ಯೂಹವನ್ನ ಭೇದಿಸಿ ಅಭಿಮನ್ಯು ಕುಮಾರನು ಶತ್ರುಗಳನ್ನ ಸಂಹರಿಸಿದನು. ಹಾಗೇನೆ ಆ ಶತ್ರುಗಳ ಎಣಗಳ ರಾಶಿಯನ್ನ ಜೋಡಿಸಿ ಹಾಗೇನೆ ಶತ್ರು ಸೈನ್ಯವನ್ನ ತುಳಿದು ನುಗ್ಗಿದನು ಅಂತಕ್ಕಂಥದ್ದು. ಶತ್ರುಗಳನ್ನ ನಿರ್ನಾಮ ಮಾಡ್ತಾನೆ, ಆದ್ರ ಆ ಹೆಣಗಳ ಮೇಲೆ ನಡೆಯುತ್ತಾ ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ ನುಗ್ಗಿದನು. ಎದುರು ಬಂದವರನ್ನ ಹೊಡೆದು ಅಕ್ಕಪಕ್ಕದಲ್ಲಿದ್ದವರನ್ನ ಸೀಳಿ ಹಾಕಿದನು ಅಭಿಮನ್ಯು ಕುಮಾರನು.
ಯುದ್ಧ ಭೂಮಿಯಲ್ಲಿ ಅಭಿಮನ್ಯು ಕುಮಾರನ ಕೈ ಮೇಲಾಗಿತ್ತು. ಅವನು ಯುದ್ಧ ಭೂಮಿಯಲ್ಲಿ ಯುದ್ಧವನ್ನ ಗೆಲ್ತಾನೆ. ಆನಂತರ ಅಲ್ಲಿ ಎಲ್ಲೋ ಒಂದ್ ಕಡೆ ಆ ಯುದ್ಧದ ಒಂದು ರೀತಿಯಲ್ಲಿ ಯಾವುದೋ ಒಂದು ರೌದ್ರನರ್ತನ ಮೆರೆಯಿತು ಅಂತಕ್ಕಂಥದ್ದು, ಮಾರಣ ಹೋಮವೇ ನಡೀತಾ ಇದೆ ಅಲ್ಲಿ. ಹಾಗಾಗಿ ಅಭಿಮನ್ಯುವಿನ ಪರಾಕ್ರಮವನ್ನ ಈ ಒಂದು ಪದ್ಯದಲ್ಲಿ ಗಮನಿಸ್ಬೋದು. ಯಾಕೆಂದ್ರೆ ಇಲ್ಲಿ kumara vyaasa ಅಭಿಮನ್ಯುವಿನ ಪರಾಕ್ರಮವನ್ನ, ಅವನು ಪದ್ಮವ್ಯೂಹವನ್ನ ಭೇದಿಸಿದ ಒಂದು ಶೈಲಿ ಇದೆಯಲ್ಲ, ಅದ್ಭುತವಾಗಿ ರಚನೆಯನ್ನ ಮಾಡಿದ್ದಾನೆ ಅಂತಕ್ಕಂಥದ್ದನ್ನ ಗಮನಿಸ್ಬೋದು. ಹಾಗೇನೆ ನೋಡಿ, ಕಾರಗಲಿಸಿದನು ಮಮ ರಾಜಕುಮಾರ ವೀರವೋ ಶಿವ ಎನ್ನುತ್ತ ಬೆರಗಾಯಿತು ಸುರ ಕಟಕ ಅಂತಕ್ಕಂತಹ ಮೂರನೇ ಪದ್ಯದಲ್ಲಿ. ಈಗ ನೋಡಿ, ನಮ್ಮ ರಾಜಕುಮಾರ ಯಾರು? ಅಭಿಮನ್ಯು ಕುಮಾರ. ನೋಡಿ, ರಾಜಕುಮಾರ ಕಂಠೀರವನಾದ ಅಭಿಮನ್ಯು ಕುಮಾರನು ಕೌರವ ಸೈನಿಕರಿಗೆ ರಕ್ತ ಕಾರುವಂತೆ ಮಾಡಿದನು ಅಂತ. ತನ್ನ ಎದುರಾಳಿ ಸೈನಿಕರಾಗಿರ್ತಕ್ಕಂತಹ ಕೌರವರ ಸೈನಿಕರಿಗೆ ರಕ್ತ ಕಾರುವಂತೆ ಮಾಡಿದ್ದಾನೆ. ಯಮರಾಜನ ಮನೆಗೆ ಅಥವಾ ಯಮನ ಎಲ್ಲೇ ಒಂದ್ ಕಡೆ ಯಮನ ಊರಿಗೆ ಶತ್ರುಗಳನ್ನ ಹೋಗುವಂತೆ ಮಾಡಿದ್ದಾನೆ ಅಂತಕ್ಕಂಥದ್ದು. ಹಾಗೇನೆ ಇದೇನು ಅಭಿಮನ್ಯು ಕುಮಾರನ ಕೈ ಚಳಕವೋ ನೋಡಿ, ಎಲ್ಲೋ ಒಂದ್ ಕಡೆ ದೇವಾನು ದೇವತೆಗಳಿಗೆ ಆಶ್ಚರ್ಯ ಆಗ್ತಾ ಇದೆ. ಏನಪ್ಪಾ ಇದು, ಅಭಿಮನ್ಯು ಕುಮಾರನ ಕೈ ಚಳಕವೋ ಅಥವಾ ಮಾರಿಯ ಬಾಯನ್ನು, ಇಲ್ಲಿ ಎಲ್ಲೋ ಒಂದ್ ಕಡೆ ಮಾರಿ ದೇವತೆ ಬಾಯನ್ನ ತೆಗೆದು ಈ ಶವಗಳನ್ನು ನುಂಗುತ್ತಿರುವಳೋ ಏನೋ, ಈ ಬಾಲಕನಿಗೆ ಎಂತಹ ಶೌರ್ಯ ಮತ್ತು ವೀರತ್ವ ಎಂದು ದೇವತೆಗಳು ಅಭಿಮನ್ಯು ಕುಮಾರನನ್ನ ಹೊಗಳಿದರು. ಯಾಕೆಂದ್ರೆ ಏನಪ್ಪಾ ಈ ಬಾಲಕನಿಗೆ ಇಷ್ಟೊಂದು ಶಕ್ತಿ ಇದೆಯಲ್ಲ, ಇಷ್ಟೊಂದು ಪರಾಕ್ರಮ ಇದೆಯಲ್ಲ, ಹೇಗೆ ಇದೆಲ್ಲ ಸಾಧ್ಯ ಅಂತ ಅಲ್ಲಿರ್ತಕ್ಕಂತಹ ಯಾರು ಇಲ್ಲಿ ಆ ದೇವಾನು ದೇವತೆಗಳು ಎಲ್ಲೋ ಒಂದ್ ಕಡೆ ಹೊಗಳುತ್ತಾ ಇದ್ದಾರೆ. ಸುರ ಕಟಕ ಅಂದ್ರೆ ದೇವಾನು ದೇವತೆಗಳು. ಆ ದೇವಾನು ದೇವತೆಗಳಿಗೆ ಎಲ್ಲೋ ಒಂದ್ ಕಡೆ ಆಶ್ಚರ್ಯ ಆಗ್ತಾ ಇದೆ, ಪರಮಾಶ್ಚರ್ಯ ಆಗ್ತಾ ಇದೆ ಅಭಿಮನ್ಯು ಆ ಯುದ್ಧದ ಪರಿಯನ್ನ ನೋಡಿ. ಹಾಗೇನೆ ನಾಲ್ಕನೇ ಪದ್ಯಕ್ಕೆ ಬಂದ್ರೆ, ತಂದೆ ಹೆಡೆಯನ, ಇಲ್ಲಿ ತಂದೆ ಹಡೆಯನೆ ಮಗನನ್ ಹೋ ಇಲ್ಲಿ ಸರಳದಂದಿವಿ ತೆರಳಿಗೇಯದ ಅವದವನ್ಗೆ ಅವನೀಶ ಅನ್ನುವಂತಹ ಒಂದು ಪದ್ಯ ಇದೆ. ಆ ಪದ್ಯವನ್ನ ನಾವಿಲ್ಲಿ ಗಮನಿಸಿದಾಗ ಆ ನಾಲ್ಕನೇ ಪದ್ಯದಲ್ಲಿ ಯಾವ ರೀತಿ ತಾತ್ಪರ್ಯ ಇದೆಯಪ್ಪ ಅಂದ್ರೆ, ಕೌರವನು ಇಲ್ಲಿ ಅಭಿಮನ್ಯು ಕುಮಾರನ ಪರಾಕ್ರಮವನ್ನ ನೋಡಿ ನಿನ್ನಂತಹ ಮಗನನ್ನ ಪಡೆದ ತಂದೆಯೇ ಪುಣ್ಯವಂತ. ನೋಡಪ್ಪ, ನಿನ್ನನ್ನ ಎಲ್ಲೋ ಒಂದ್ ಕಡೆ ಅರ್ಜುನ ನಿನ್ನನ್ನ ಮಗನನ್ನಾಗಿ ಪಡೆದಿದ್ದಾನಲ್ಲ ಪಾರ್ಥ, ಅವನೇ ಧನ್ಯ, ಅವನೇ ಪುಣ್ಯವಂತ ಅಂತಕ್ಕಂಥದ್ದು. ನಿನ್ನ ತಾಯಿ ಸುಭದ್ರೆಯು ಸಹಸ್ರ ಕಾಲ ಇಂದೂಧರನನ್ನ ಅಥವಾ ಶಿವನನ್ನ ಪೂಜಿಸಿ ಅಥವಾ ಭಜಿಸಿ ಪಡೆದಿದ್ದಾಳೆ ನಿನ್ನನ್ನ. ಇಲ್ಲದಿದ್ದರೆ ನೀನು ಇಂದು ತೋರುತ್ತಿರುವ ಶಕ್ತಿ ಸಾಮರ್ಥ್ಯ ಯುದ್ಧವನ್ನ ಜಯಿಸುವ ಪರಿ, ಹಾಗೇನೆ ಇಲ್ಲಿ ಸಂಭ್ರಮಿಸಿದ ಬಾಣ ಪ್ರಯೋಗ ಇವೆಲ್ಲವೂ ಯಾರಿಗಿವೆ ಎಂದು ದುರ್ಯೋಧನನು ಅಥವಾ ಕೌರವ ರಾಯನು ಅಭಿಮನ್ಯು ಕುಮಾರನನ್ನ ಅಥವಾ ಅಭಿಮನ್ಯು ಕುಮಾರನ ಸಾಹಸವನ್ನ ಮೆಚ್ಚಿ ಹೊಗಳಿದ್ದಾನಲ್ಲಪ್ಪ. ನಿನ್ನನ್ನ ಮಗನಾಗಿ ಪಡೆದಿರ್ತಕ್ಕಂತಹ ಅರ್ಜುನನೇ ಧನ್ಯ. ಯಾಕೆಂದ್ರೆ ನಿನ್ನ ಶಕ್ತಿ ಸಾಮರ್ಥ್ಯವನ್ನ ನೋಡಿದ್ರೆ ಆ ಎಲ್ಲೋ ಒಂದ್ ಕಡೆ ನಿನ್ನ ತಾಯಿಯಾಗಿರ್ತಕ್ಕಂತಹ ಸುಭದ್ರೆಯು ಈ ಶಿವನನ್ನ ಭಜಿಸಿ ಪಡೆದಿದ್ದಕ್ಕೂ ಸಾರ್ಥಕವಾಯಿತು. ಇಲ್ಲದಿದ್ದರೆ ಈ ರೀತಿಯಾದಂತಹ ಯುದ್ಧದಲ್ಲಿ ಈ ಪರಿಯಾಗಿ ಜಯಿಸುವುದು ಅಸಾಧ್ಯವಾಗುತ್ತಿತ್ತು ಅಂತ ಕೌರವ ಇಲ್ಲಿ ಅಭಿಮನ್ಯು ಕುಮಾರನನ್ನ ಹೊಗಳುತ್ತಾ ಇರ್ತಕ್ಕಂಥದನ್ನ ನಾವಿಲ್ಲಿ ಗಮನಿಸ್ಬೋದು. ಹಾಗೇನೆ ಮುಂದೆ ಐದನೇ ಪದ್ಯದಲ್ಲಿ, ಐದನೇ ಪದ್ಯದ ತಾತ್ಪರ್ಯ ಏನು ಅಂತ ನೋಡೋದಾದ್ರೆ ನೋಡಿ, ಉರುಡ ಮೆರೆದನು ಮಗನೇ ಸಾಲದೆ ಮತ್ಸರವೇ ಪಾರ್ಥ ಕೃತಾರ್ಥನೆಂದನು ಕೌರವರಾಯ. ನೋಡಿ, ಆಲ್ರೆಡಿ ಪದ್ಯದ ಶೀರ್ಷಿಕೆಗೆ ನಾವು ಬಂದಿದ್ದೀವಿ. ಮತ್ಸರವೇ ಪಾರ್ಥ ಕೃತಾರ್ಥನೆಂದನು ಯಾರು? ಕೌರವ ರಾಯ. ನೋಡಿ, ಅರ್ಜುನನಿಗೆನೆ ಧನ್ಯನಪ್ಪ ಅಂತ ಒಂದ್ ರೀತಿಲಿ ಹೇಳ್ತಾ ಇದ್ದಾನೆ. ನೋಡಿ, ಮಗನೇ ಅಭಿಮನ್ಯು ಕುಮಾರ, ನಾನು ಛಲವನ್ನ ಮೆರೆದ. ನೋಡಿ, ದುರ್ಯೋಧನ ಅಭಿಮನ್ಯುವಿನ ಬಗ್ಗೆ, ಅವನ ಪರಾಕ್ರಮದ ಬಗ್ಗೆ ಹೇಳ್ತಾ ಇದ್ದಾನೆ, ಅವನ ಶೌರ್ಯದ ಬಗ್ಗೆ ಹೇಳ್ತಾ ಇದ್ದಾನೆ. ಮಗನೇ ಅಭಿಮನ್ಯು ಕುಮಾರ, ನಾನು ಛಲವನ್ನ ಮೆರೆತೆ, ಭರತ ವಂಶದ ಎರಡು ಕವಲುಗಳಲ್ಲಿ ನೀನು ಸದ್ಗತಿ ಸಂಪನ್ನನ್ನ ಸಂಪತ್ತನ್ನ ಕೂಡಿರುವೆಯೇ. ನನಗೂ ಮಕ್ಕಳಿದ್ದಾರೆ. ನೋಡಿ, ನನಗೂ ಕೂಡ ಮಕ್ಕಳಿದ್ದಾರೆ. ದುರ್ಯೋಧನ ಮಾತನಾಡ್ತಾ ಇದ್ದಾನೆ ಅಭಿಮನ್ಯುವಿನ ಕುರಿತು, ಅಭಿಮನ್ಯುವಿನ ಪರಾಕ್ರಮವನ್ನು ಕುರಿತು. ನನಗೂ ಮಕ್ಕಳಿದ್ದಾರೆ, ಅವರಿಂದ ಏನು ಪ್ರಯೋಜನ? ಹೊಟ್ಟೆ ಕಿಚ್ಚೇಕೆ ಪಾರ್ಥನೆ, ಇಂತಹ ಮಗನನ್ನು ಪಡೆದು ಧನ್ಯನಾಗಿದ್ದಾನೆ. ನೋಡಿ, ನನಗೆ ಎಲ್ಲೋ ಒಂದ್ ಕಡೆ ಹೊಟ್ಟೆ ಕಿಚ್ಚಾಗ್ತಾ ಇದೆ, ಯಾಕಂದ್ರೆ ಇಂತಹ ಮಗನನ್ನು ಪಡೆದ ಅರ್ಜುನ ಅಥವಾ ಪಾರ್ಥ ಧನ್ಯನಾಗಿದ್ದಾನೆ ಎಂದು ದುರ್ಯೋಧನನು ಅಭಿಮನ್ಯುವಿನನ್ನ ಹೊಗಳಿದ್ದು, ಜೊತೆಗೆ ಅರ್ಜುನನನ್ನು ಕೂಡ ಹೊಗಳುತ್ತಾನೆ. ಅದಕ್ಕೆ ಪಾರ್ಥ ಕೃತಾರ್ಥನೆಂದನು, ಕೃತಾರ್ಥ ಎಂದನು ಕೌರವರಾಯ. ಅರ್ಜುನನಿಗೂ ಕೂಡ ಧನ್ಯನಪ್ಪ ನೀನು, ಇಂತಹ ಪರಾಕ್ರಮಶಾಲಿಯಾದಂತಹ ವೀರಪುತ್ರನನ್ನ ಪಡೆದಿರ್ತಕ್ಕಂತಹ ನೀನು ಧನ್ಯ ಪುಣ್ಯವಂತ ಅಂತ ಇಲ್ಲಿ ಅರ್ಜುನನು ಒಂದ್ ಕಡೆ ಹೊಗಳುತ್ತಾನೆ. ಹಾಗೇನೆ ಅಭಿಮನ್ಯುವಿನ ಪರಾಕ್ರಮವನ್ನು ಕೂಡ ದುರ್ಯೋಧನ ಹೊಗಳುತ್ತಕ್ಕಂಥದ್ದನ್ನ ನಾವು ಈ ಒಂದು ಪದ್ಯ ಭಾಗದಲ್ಲಿ ಗಮನಿಸಬಹುದು. ನೋಡಿ, ಅಭಿಮನ್ಯುವಿನ ಒಂದು ಪರಾಕ್ರಮ ಹೇಗಿತ್ತು, ಅವನ ಬಾಣದ ವೇಗಗಳಾಗಿರ್ಬೋದು, ಇವೆಲ್ಲವನ್ನ ನಾವು ನೋಡಿದೀವಿ. ಇಷ್ಟೆಲ್ಲಾ ತರಗತಿಯಲ್ಲಿ ಸದುಪಯೋಗ ಪಡಿಸ್ಕೊಂಡು ನೀವು ಇನ್ನೂ ಏನಾದ್ರೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಅದು ದಯವಿಚ್ಛೆ ಅಂತ ಹೇಳಿ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ತರಗತಿಯಲ್ಲಿ ಮತ್ತೊಂದು ವಿಚಾರಗಳನ್ನು ತೆಗೆದುಕೊಂಡು ಮತ್ತೊಮ್ಮೆ ಸಿಗ್ತೀನಿ. ಎಲ್ಲರಿಗೂ ಶುಭೋದಯ, ಇಲ್ಲಿ ಶುಭವಾಗಲಿ.